ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಗೈಸ್, ರಂಗೋಲಿ ಬಿಡಿಸ್ತಾ ಇದ್ದೀವಿ.
ನೀನೇನು ಬಿಡಿಸ್ತಾ ಇಲ್ಲ, ಅಮ್ಮ ಬಿಡಿಸ್ತಾ ಇರೋದು.
ಅದೇ ನಮ್ಮಮ್ಮ ಬಿಡಿಸ್ತಿದ್ದಾರೆ.
ಕೆಲಸ ಮಾಡಿಸ್ತಾ.
ಫೈನಲ್ ಆದಮೇಲೆ ತೋರಿಸ್ತೀನಿ ಗೈಸ್, because ನಾನು ಬಿಗ್ ಬಾಸ್ ನೋಡ್ತಾ ಇದ್ದೀನಿ, ಅದಕ್ಕೋಸ್ಕರ. ಗೈಸ್, ಬಣ್ಣ ಹಾಕ್ತಾ ಇದ್ದೀವಿ. ನೈಟೇನೆ ಬಿಡಿಸ್ಬಿಡ್ತೀವಿ, ಬೆಳಗ್ಗೆ ಲೇಟ್ ಆಗುತ್ತೆ ಅಂತ ಈಗಲೇ ಹಚ್ತಾ ಇದ್ದೀವಿ. ಇಲ್ಲಿ ಗೈಸ್, ಆಲ್ರೆಡಿ ಅಂದರೆ ತಿಂಡಿ, ಸಂಕ್ರಾಂತಿಗೆ ಎಲ್ಲರೂ ಪೊಂಗಲು, ಸಿಹಿ ಪೊಂಗಲು, ಖಾರ ಪೊಂಗಲ್ ಮಾಡೋದಲ್ವ, ಹಂಗೇನೆ ನಮ್ಮ ಮನೇಲೂ ಅಷ್ಟೇ. ಇದು ಖಾರ ಪೊಂಗಲ್ ಮಾಡೋಕ್ಕೆ ಒಗ್ಗರಣೆ ಮಾಡ್ತಾಯಿದ್ದಾರೆ ಈಗ. ಆಲ್ರೆಡಿ ಇದಾಗಿದೆ ಆ್ಯಕ್ಚುಲಿ. ನಮ್ಮ ಅಮ್ಮ ಬಂದಮೇಲೆ ತೋರಿಸ್ತೀನಿ, because ನಾನು ಇನ್ನೂ ಸ್ನಾನ ಮಾಡ್ಕೊಂಡು ರೆಡಿನೇ ಆಗಿಲ್ಲ. ಈಗ ಟೀ ಕುಡಿಬೇಕು. ಸ್ಪೂನಾ? ಗೈಸ್, ನಾನಿವಾಗ ಸ್ನಾನ ಮಾಡಿಕೊಂಡು ರೆಡಿ ಆದೆ. ಕೂದಲು ಸ್ವಲ್ಪ ಒಣಗಬೇಕು, ಅದಕ್ಕೆ ಫ್ರೀ ಹೇರೇ ಬಿಟ್ಟಿದ್ದೀನಿ. ಸೊ ಒಂದ್ಸಲಿ ಮತ್ತೆ ತೋರಿಸ್ತೀನಿ ರಂಗೋಲಿ ಎಲ್ಲ ಯಾವ ಥರ ಬಿಡಿಸಿದ್ದೀವಿ ಅಂತ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಒಳ್ಳೆ ಮಾತಾಡು.
ಕೊಡವ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡುವ.
ನೀನೇ ಹೇಳ್ದಲ್ಲ. ನಾನಿವಾಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾನು ನಮ್ಮಣ್ಣ ಇಬ್ಬರು ಹೋಗಿ ಬರ್ತಿದ್ದೀವಿ. ಸೊ ನಮ್ಮಮ್ಮ ಬರಲ್ಲ ಅಂದರು, ಅದಕ್ಕೆ ನಾನು ನಮ್ಮಣ್ಣ ಇಬ್ಬರು ಹೋಗ್ತಾಯಿದ್ದೀವಿ. ಅವನೇ ವ್ಲಾಗ್ ಮಾಡ್ತಾನೆ. ಸೊ ಇವತ್ತು ಬಿಸಿಲೇ ಇಲ್ಲ ಯಾಕೋ, ಒಂಥರ ಮಳೆ ಬರೋ ಥರ ಆಗಿದೆ ವೆದರು. ತಿಂಡಿ ಎಲ್ಲ ಆಯಿತು, ಇವಾಗ ಹೋಗ್ತಾಯಿದ್ದೀನಿ. ಅಂದರೆ ಇಲ್ಲಿ ದೇವಸ್ಥಾನ ಲೇಟಾಗಿ ಪೂಜೆ ಮಾಡ್ತಾರೆ, ಬೇಗನೆ ಮಾಡಲ್ಲ ಎಲ್ಲೂ. ಸೊ ತಿಂಡಿ ತಿಂದ್ಕೊಂಡು ಹೋಗೋಣ ಅಂತ ಇವಾಗ ಹೋಗ್ತಾಯಿದ್ದೀನಿ. ಇವಾಗ ಬಂದೆ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು. ಬಟ್ ನಾವು ಅಮ್ಮ ಬರಲಿಲ್ಲ, ಮಲಗಿದ್ದಾರೆ ನೋಡಿ ಇಲ್ಲಿ. ಅಮ್ಮ ಅಮ್ಮ ನೋಡಿ ಗೈಸ್, ನಾವು ಮಲಗಿದ್ದಾರೆ. ಸೊ ನಾನು ಇವಾಗ ಬಂದ ಡ್ರೆಸ್ ಚೇಂಜ್ ಮಾಡ್ಕೊತೀನಿ ಇವಾಗ.
ಇವಳಿಗೊಂದು ಕೊಡು.
ಬಾಯ್.
ನಾನು ರೆಡಿ ಆಗೋದು ಲೇಟ್ ಆಯಿತು. 4:30 ರೆಡಿ ಆಗಬೇಕಿತ್ತು.
ಸೊ ಗಾಯ್ಸ್, ನನಗೆ ರೆಡಿ ಆಗಬೇಕು ಅಂತ ಅಷ್ಟೊಂದೇನು ಇಂಟ್ರೆಸ್ಟೇ ಬರ್ತಾಯಿಲ್ಲ, ಯಾಕೋ ಗೊತ್ತಿಲ್ಲ. ಆದ್ರೂ ಬೆಳಗ್ಗೆ ಹಾಕ್ಕೊಂಡಿದ್ದಲ್ಲ ಅದೇ ಡ್ರೆಸ್ಸಿಗೆ ಸ್ವಲ್ಪ ರೆಡಿ ಆಗಿದ್ದೀನಿ ಅಷ್ಟೇ. ನಮ್ಮಮ್ಮ ಬೈದರು ರೆಡಿಯಾಗು ಅಂತ, ಅದಕ್ಕೇ ರೆಡಿಯಾಗಿದ್ದೀನಿ. ಸೊ ಕಾವ್ಯ ಕೂಡ ಬಂದಿದ್ದಾಳೆ ಇವತ್ತು. ತುಂಬ ದಿನ ಆಗಿತ್ತು ಇವಳು ಬಂದಿರಲಿಲ್ಲ ನಮ್ಮ ಮನೆಗೆ. ಸೊ ಇವತ್ತು ಬಂದು ಅದಕ್ಕೆ ಇಬ್ಬರು ರೆಡಿಯಾಗಿದ್ದೀವಿ ನೋಡಿ. ಗೈಸ್, ನಾನು ಹೋಗ್ತಾ ಇಲ್ಲ, ಕಾವ್ಯನ ಕಳಿಸ್ತಾ ಇದ್ದೀನಿ.
ಕ್ರಾಕ್ಸ್ ಹಾಕೊಂಡು.
ಹ್ಞೂ, ಬಾಯ್. ಅವಳನ್ನೇ ಕಳಿಸಿದ್ದಾರೆ. ನನಗೆ ಇಂಟ್ರೆಸ್ಟೇ ಇರಲಿಲ್ಲ ಹೋಗಲಿಕ್ಕೆ, ಸೊ ಇವಳೇ ಕಳಿಸ್ತಾ ಇದ್ದೀನಿ. ಸೊ ರಂಗೋಲಿ ತೋರಿಸ್ತೀನಿ ನೋಡಿ ನಮ್ಮ ಮನೇಲಿ ಇನ್ನೊಂದ್ಸಲಿ.
ನನಗೆ ಗಾಯ್ಸ್, ನಾವು ಎಲ್ಲರೂ ಅಂದರೆ ಯಾರ ಮನೆಗೂ ಹಂಚಕ್ಕೆ ಹೋಗಲಿಲ್ಲ. ಒಂದು ಇಬ್ಬರು ಮನೆಗೆ ಇವಳನ್ನೇ ಕಳಿಸಿದ್ವಿ ಅಷ್ಟೇ. ಇವ್ನು ನೋಡಿ ಇಲ್ಲಿ ನಮ್ಮ ಅಣ್ಣನ ದೃಷ್ಟಿ ಎಲ್ಲ ತೆಗಿತಿದ್ದಾನೆ. ದೃಷ್ಟಿ ಎಲ್ಲ ತೆಗಿತಿದ್ದಾನೆ ನೋಡಿ ಗೈಸ್. ಸೊ ಇವಾಗ ಎಲ್ಲರೂ ಡ್ರೆಸ್ ಎಲ್ಲ ಒಂದೆರಡು ರೀಲ್ಸ್ ಎಲ್ಲ ಮಾಡಿದ್ದೀವಿ, ಅದನ್ನು ಕೂಡ ಹಾಕ್ತೀನಿ. ಸೊ ನೋಡಿ ಈ ರೀಲ್ಸ್ನ ಅಂದರೆ ಶಾರ್ಟ್ಸ್ನು ಲೈಕ್ ಮಾಡಿ. ಸೊ ಯಾ, ಅಷ್ಟೇ. ಇವಾಗ ಟೈಮ್ ಬಂದು 6:30 ಆಗಿದೆ. ಈಗ ಟೀ ಕುಡಿಬೇಕು ಮಾಡಿಕೊಂಡು. ನಾವು ಅಮ್ಮ ಮಾಡಿಕೊಡ್ತಾರೆ, ನಾವೇನು ಮಾಡಲ್ಲ. ನಾವು ಸುಮ್ಮನೆ ಕುತ್ಕೊಳ್ಳೋದು, ಫೋನ್ ನೋಡೋದಷ್ಟೇ. ಇಲ್ಲಿ ನಮ್ಮಮ್ಮ ಇವಾಗ ದೃಷ್ಟಿ ತೆಗಿತಿದ್ದಾರೆ.
ಎಲ್ಲ.
ಗೈಸ್, ಇವಾಗ ನೈಟ್ ಡಿನ್ನರು. ಏನು ಸ್ಪೆಷಲ್ ಆಗಿ ಅಂತ ಮಾಡಿಲ್ಲ. ಅನ್ನ, ಚಿಲ್ಕವ್ರೆ ಕಾಳು ಸಾಂಬಾರು, ಪಾಯಸ ಮತ್ತು ವಡೆ ಅಷ್ಟೇ.
ಅಂತ ಅಂದರೆ ವಡೆ ಮಾಡಿದ್ದಾರೆ, ಅದೇ ಈಗಿನ ಕಾಂಟ್ಯಾಕ್ಟ್. ಇದು ಪಾಯಸಂ ಅಲ್ಲ, ಇದು ಸಾರು, ಅದು ಪಾಯಸಂ.
ಇವಾಗ ಊಟ ಎಲ್ಲ ಮಾಡಿ ಕೂತಿದ್ದೆ ಬಿಗ್ ಬಾಸ್ ನೋಡಿಕೊಂಡು. ಹಬ್ಬ ಸಿಂಪಲಾಗಿಯೇ ಮಾಡಿದ್ದೀವಿ, ಏನು ಅಷ್ಟೊಂದು ಗ್ರ್ಯಾಂಡಾಗೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ನೀವೆಲ್ಲ ಹೇಗೆ ಹಬ್ಬ ಸೆಲೆಬ್ರೇಟ್ ಮಾಡಿದ್ರಿ? ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take lots of love.